ಅವೈಜ್ಞಾನಿಕ ಒಳಮೀಸಲಾತಿ ವರ್ಗೀಕರಣ ವಿರೋಧಿಸಿ ಬಂಜಾರ ಸಮುದಾಯದಿಂದ ಪ್ರತಿಭಟನಾ ರ‍್ಯಾಲಿ. ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಅವೈಜ್ಞಾನಿಕ ಒಳಮೀಸಲಾತಿ ವರ್ಗೀಕರಣ ವಿರೋಧಿಸಿ ಬಂಜಾರ ಸಮುದಾಯದಿಂದ ಗದಗ ನಗರದ ಕಿತ್ತೂರ ರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಜಿಲ್ಲಾಡಳಿತವರೆಗೂ ಪಾದಯಾತ್ರೆ ಮೂಲಕ ಗದಗ ಜಿಲ್ಲಾಡಳಿತದ ಮುಂದೆ ಸಾವಿರಾರು ಬಂಜಾರ ಸಮುದಾಯದವರು ಸೇರಿ ಸರ್ಕಾರಕ್ಕೆ ಹದಿನೈದು ದಿನಗಳೊಳಗೆ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ನಮ್ಮ ಬೇಡಿಕೆ ಈಡೇರದಿದ್ದರೆ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರಲ್ಲದೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ವಿಧಾನಸೌಧಕ್ಕೂ ಮುತ್ತಿಗೆ ಹಾಕುವುದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಬಂಜಾರ ಸಮುದಾಯದ ಶಾಸಕರು, ಪ್ರಮುಖ ಹೋರಾಟಗಾರರು ಸೇರಿದಂತೆ ಬಂಜಾರ ಸಮುದಾಯ ಭಾಗಿಯಾಗಿದ್ದರು.
ಮುಂದೆ ಸಾಗಬೇಕು ಈ ಬೃಹತ್ ಹೋರಾಟ. ಮಾಂಗ್ರೇಜ್ ಗೈ.
ಹಾ, ನಮ್ಮ ಕುತ್ತಿಗೆ ಇಟ್ಟಿದೆಯಲ್ಲ, ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ನಮ್ಮ ನಾಯಕರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವೆಲ್ಲ ಬದ್ರಿರ್ತೀವ. ಒನ್ ಬಿ ಸ್ವಾಗತ್ ಕರ ಕಚ್ಚ ಲೋಕೇಶ್ವರ್ ಭ್ಯಾ ಒನ್ ಬಿ ಸ್ವಾಗತ್ ಕರ ಅನ ವೇದಿಕೆ ಪರ್ ಓಕೆ ಓನುನ.
आपण नारायण रजपूत भिया सीपीआय साहेब आम्हाला कोई रतो तम कान होळीकन केना को उन्होंने बलाना कुछ लिंबिया भिया मारुति भिया अजी कोई तो इसे से डायरेक्टर बनाना कुछ हमारा गण लोक कारबारी वर्ष कारबारी ವೇದಿಕೆ हम गण गद्दाड़चा ಅರವತ್ತು ನೂರೇರ್ ಕರ್ನು ಕನ್ ಭಾರಿ ಬಡ್ದಾಡೆ ವೀಕೋನಿ ತಮ್ಮನ್ನು ಕ್ಷಮಾ ಕನ್ರು ಕನ್ ರೇತಾ ತಮ್ಮನ್ನು ಬಲಾಯ್ ಕೋನಿ ಕನ್ ನ ಸಮಜ್ರು
ಹಾಕಿದೆ ಚಾಕ್ರನ್. आज हम ತಮಾತಿ ಸೀಕೆರೋ ಭಾರಿ ಆಮ್ಲಿಸ್ ಬಹಳ ವಿಷಯಗಳು ತಮಾತಿ ಸೀಕ್ರೆಟ್ ಆದ. ಸೊ ಮೀಸಲಾದ ರೀತಿಯಲ್ಲಿ ಇಡೀ ರಾಜ್ಯಮೈ ಇಡೀ ರಾಜ್ಯಮಯ ಏಕ್ ಸಂದೇಶ ದೇರೋ ಏಕ್ ಉತ್ತಮವಾದಂಥ ನಿರ್ಣಯ ಲೇರೋ.
ಆ ಜಾತಿ ಒಳಗೆ ಏನು ಹೆಸರು ಇರ್ತಾರಲ್ಲ, ಅದನ್ನ ತೆಗಿಬೇಕು ಅವರು. ಅದನ್ನು ತೆಗೆದ್ರೆ ಮಾತ್ರ ನಾವು ಒಪ್ತೀವಿ. ಎಪ್ಪತ್ತೆರಡು ತಂಡ ನಾಯಕ, ಕಾರ್ಬಾರಿ, ದಾವಸಾನಿ ಎಲ್ಲರೂ ಕೂಡಿ ಏನ ಇಲ್ಲಿ ಹಗಲಿ ರಾತ್ರಿ ಎದಕ್ಕೆ ಕುಂತೀವಿ ನಾವು? ಅದನ್ನ ತೆಗಿಬೇಕಂತ ಕುಂತೀವಿ, ಸುಮ್ಮನೆ ಕುಂತಿರ್ಲಿಲ್ಲ. ಅವು ಎಲ್ಲ ತೆಗಿಬೇಕು ಅಂದ್ರೆ ನಾವು ಒಪ್ತೀವಿ, ಇಲ್ಲಾಂದ್ರೆ ಒಪ್ಪುದಿಲ್ಲ.
ಅನ आपण कोई ई जको नसाब करेचा एन चप्पा।
ಗದಗ ಜಿಲ್ಲಾಧಿಕಾರಿ ಆವರಣದಲ್ಲಿ ನಡೆದಿರುವಂಥ ಅವೈಜ್ಞಾನಿಕ ಒಳ ಮೀಸಲಾತಿ ವರ್ಗೀಕರಣದರ ವಿರುದ್ಧವಾಗಿ ಮತ್ತು ಸರ್ಕಾರದ ವಿರುದ್ಧವಾಗಿ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಒಂದು ಸಮಾಜಕ್ಕೆ ಏನು ಅನ್ಯಾಯ ಮಾಡೋದರ ಜೊತೆಯಲ್ಲಿ ಅಲೆಮಾರಿ ಸಮಾಜಕ್ಕೂ ಅದನ್ನು ಸೇರಿಸಿ, ನಮ್ಮ ಜೊತೆಯಲ್ಲಿ ಸೇರಿಸಿ ಎರಡೂ ಸಮಾಜಕ್ಕೆ ಅನ್ಯಾಯ ಮಾಡಿರುವಂಥದ್ದು. ಭಾಳಷ್ಟು ಜನ ಕಾಂಗ್ರೆಸ್ಸಿನ ನಾಯಕರು ಹೇಳ್ತಾರೆ ನಿಮಗೆ ಐದು ಪರ್ಸೆಂಟ್ ಕೊಟ್ಟಿವಂತೇಳಿ. ಅದು ಐದು ಪರ್ಸೆಂಟ್ ಕೊಟ್ಟಿದ್ದು ನಾಲ್ಕು ಸಮುದಾಯಕ್ಕಲ್ಲ, ಅರವತ್ತ್ಮೂರು ಜಾತಿಗಳಿಗೆ ಸೇರಿಸಿ ಐದು ಪರ್ಸೆಂಟ್ ಕೊಟ್ಟಿರುವಂಥದ್ದು. ಹಿಂದೆ ಬಿ ಜೆ ಪಿ ಕೊಟ್ಟಿದ್ದೇ ಇದ್ದಿದ್ರೆ ಅವತ್ತಿನ ದಿನ ನಾಲ್ಕು ಸಮುದಾಯಕ್ಕೆ ನಾಲ್ಕೂವರೆ ಇತ್ತು, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಇತ್ತು, ಎರಡೂ ಸೇರಿಸಿದರೆ ಐದೂವರೆ ಪರ್ಸೆಂಟೇಜ್ ಆಗ್ತಿತ್ತು. ಆದರೆ ದುರಾದೃಷ್ಟ ಈ ಸರ್ಕಾರ ಎರಡೂ ಸಮಾಜಕ್ಕೆ ಅನ್ಯಾಯವನ್ನು ಮಾಡಿ ಇವತ್ತು ಈ ಎರಡೂ ಸಮುದಾಯಗಳು ಏನು ಅರವತ್ತ್ಮೂರು ಜಾತಿಯವರು ಸಹಿತ ನಾವು ಇವತ್ತು ಬೀದಿಯಲ್ಲಿ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಸರ್ಕಾರಕ್ಕೆ ವಿನಂತಿನೂ ಮಾಡ್ತೀನಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹಿತ ವಿನಂತಿಯನ್ನು ಮಾಡ್ತೀನಿ, ಇದೇನು ಬೀದಿಯಲ್ಲಿ ಹೋರಾಟವನ್ನು ನಡೀತಾ ಇದೆ, ಇದನ್ನು ನಿಲ್ಲಿಸ್ಬೇಕಂದ್ರೆ ಇದಕ್ಕೊಂದು ಸಾಮಾಜಿಕವಾದ ನ್ಯಾಯವನ್ನು ಕೊಡಿಸ್ಬೇಕು ನಮ್ಮ ಸಮಾಜಕ್ಕೆ ಮತ್ತು ಅಲೆಮಾರಿ ಸಮಾಜಕ್ಕೂ ನೀವು ನ್ಯಾಯ ಒದಗಿಸುವಂಥ ಕೆಲಸ ನೀವು ಮಾಡಬೇಕು. ಇಲ್ಲ ಅಂದರೆ ಹಿಂದೇನು ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ಚುನಾವಣೆಯನ್ನು ಮಾಡಿದರು, ಅದೇ ಚುನಾವಣೆಯನ್ನು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಇಡೀ ಸಮಾಜ ನಿಮ್ಮ ವಿರುದ್ಧವಾಗಿ ಮಾಡ್ತದ. ಇದು ನಿಮಗೆ ಎಚ್ಚರಿಕೆ. ಇದನ್ನು ಆದಷ್ಟು ಬೇಗ ಸರಿಪಡಿಸಿದರೆ ಒಳ್ಳೇದಾಗ್ತದೆ. ಇಲ್ಲಪ್ಪ ಅಂದರೆ ಮುಂದೆ ಬರುವಂಥ ಎಲ್ಲ ಚುನಾವಣೆಗಳು ಮುಂದೆ ಬರುವಂಥ ಎಲ್ಲ ಚುನಾವಣೆಗಳು ಒಂದೇ ಚುನಾವಣೆಗೆ ಎಂಡಲ್ಲ ಇದು. ಮುಂದೆ ಎಷ್ಟು ವರ್ಷ ಈ ಚುನಾವಣೆಗಳು ನಡೀತದೋ ಅದು ಕಾಂಗ್ರೆಸ್ಸಿಗೆ ಆಂಟಿಯಾಗಿಯೇ ಇರ್ತದೆ ನಮ್ಮ ಸಮಾಜದಿಂದ. ಹಾಗಾಗಿ ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ಇಲ್ಲಪ್ಪ ಅಂದರೆ ಮುಂದಿನ ದಿನಮಾನದಲ್ಲಿ ನೀವು ಅದನ್ನು ಏನು ಬ ಅನುಭವಿಸ್ಬೇಕಾಗತ್ತೆ, ಅದು ನೇರವಾಗಿ ನೀವು ಅನುಭವಿಸ್ತೀರಿ.
ಬಂಜಾರ ಸಮಾಜದಿಂದ ನಸಾಬ್ ಮೂಲಕ ಸಮುದಾಯದ ತೀರ್ಮಾನವನ್ನು ಇಡೀ ಸಮುದಾಯ ತಗೊಂಡಿದೆ. ಅದರಲ್ಲಿ ಒಂದು, ಈ ಸರ್ಕಾರ ಏನು ಈ ಸಮುದಾಯಗಳಿಗೆ ಅವೈಜ್ಞಾನಿಕವಾಗಿ ಮೀಸಲಾತಿಯಲ್ಲಿ ಕಡಿಮೆ ಮಾಡಿದೆ, ಅದನ್ನು ತಕ್ಷಣ ನ್ಯಾಯ ಒದಗಿಸಬೇಕು, ಸುಪ್ರೀಂ ಕೋರ್ಟ್ನ ಮಾನದಂಡಗಳನ್ನು ಪಾಲಿಸಬೇಕು ಅನ್ನುವಂಥದ್ದು ಒಂದು. ಎರಡನೇದು, ಈ ಸಮುದಾಯಕ್ಕೆ ಏನು ಸ್ಪೃಶ್ಯ ಅಂತ ಹಣೆಪಟ್ಟಿಯನ್ನು ಕಟ್ಟಿದೆ, ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಸದನದಲ್ಲಿ ಹೇಳುವಂತೆ ಮಾಡಿದೆ. ಆ ಪದವನ್ನು ಕಡತದಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಿಂಪಡಿಬೇಕು. ಇದು ಶೋಷಿತ ದಮನಿತ ಸಮುದಾಯ ಅಂತ ಹೇಳಿ ಉಲ್ಲೇಖ ಮಾಡಬೇಕು ಅನ್ನುವಂಥದ್ದು ಎರಡನೇದು. ಮೂರನೇದು, ಏನು ಸಮುದಾಯಗಳು ವಲಸೆ ಹೋಗ್ತಾ ಇದ್ದಾವೆ, ಜೀವನ ಹೊಟ್ಟೆಪಾಡಿಗೆ ವಲಸೆ ಹೋಗ್ತಾ ಇದ್ದಾವೆ, ಇದರಿಂದ ಕಡಿಮೆ ಸಂಖ್ಯೆಯನ್ನು ತೋರಿಸಲಾಗಿದೆ. ವಸ್ತುನಿಷ್ಠವಾಗಿ ಆ ಸಂಖ್ಯೆಗಳನ್ನು ಪರಿಗಣನೆ ಮಾಡಬೇಕು ಅನ್ನುವಂಥದ್ದು. ಈ ಮೂರು ಅಂಶಗಳನ್ನು ಇಟ್ಟುಕೊಂಡು ಸಮುದಾಯ ನಸಾಬ್ ಮಾಡಿದೆ. ಇದರ ತೀರ್ಮಾನ ಎಲ್ಲಾದರೂ ಸರ್ಕಾರ ಒಪ್ಕೊಳ್ಳಿಲ್ಲ ಅಂತ ಹೇಳಿದರೆ, ಸರ್ಕಾರ ಬದಲಾವಣೆ, ಸೂಕ್ತವಾದಂತಹ ಬದಲಾವಣೆ ಮಾಡಲಿಲ್ಲ ಅಂತ ಹೇಳಿದರೆ, ಕರ್ನಾಟಕದಲ್ಲಿ ಇರುವಂತಹ ಒಟ್ಟಾರೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಬಂಜಾರ ಸಮುದಾಯಗಳು ಈ ನಸಾಬನ್ನು ಅಧಿಕೃತವಾಗಿ ಅಂಗೀಕರಿಸ್ತವೆ. ಅದರ ತೀರ್ಮಾನ ಈ ಸರ್ಕಾರದ ವಿರುದ್ಧವಾಗಿ ಈ ಸಮುದಾಯ ಮಾಡುತ್ತೆ ಅಂತ ಹೇಳಿ ಎಚ್ಚರಿಕೆ. ಬಂಜಾರ ಸಮುದಾಯದಲ್ಲಿ ತಾಂಡ ಅನ್ನುವಂತಹ ಜನವಸತಿ ಪ್ರದೇಶ, ಅಲ್ಲಿ ಪ್ರತಿ ತಾಂಡಗೆ ಒಬ್ಬ ನಾಯಕ್, ಡಾವ್, ಕಾರಬಾರಿ ಅನ್ನುವಂತಹ ಪರಂಪರೆ ಇದೆ. ಇದು ಸಮಾಜ ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ನಡೆದು ಬಂದಂತಹ ಪರಂಪರೆ ಇದು. ಇದರಲ್ಲಿ ಮಾಡುವಂತಹ ತೀರ್ಮಾನವನ್ನು ಪ್ರತಿಯೊಬ್ಬರೂ ಕೂಡ ಒಪ್ಪಿಕೊಳ್ಳಲೇಬೇಕು. Not ninety nine percent, hundred percent ಒಪ್ಪಿಕೊಳ್ಳಲೇಬೇಕು.
ನಸಾಬ್ ಅನ್ನುವಂತಹ ಪರಂಪರೆಯನ್ನ ಈ ಇದನ್ನ ರಾಜಕೀಯ ತೀರ್ಮಾನಕ್ಕೆ ಇಲ್ಲಿಯವರೆಗೆ ತಂದಿರಲಿಲ್ಲ. ಆದರೆ ಈಗ ಈ ಸರ್ಕಾರದಿಂದ ಈ ಸಮುದಾಯಗಳಿಗೆ ಒಟ್ಟಾರೆ ಅನ್ಯಾಯ ಆಗಿರೋದನ್ನ ಪರಿಗಣಿಸಿ ನಸಾಬ್ ಮಾಡುವಂತಹ ತೀರ್ಮಾನವನ್ನ ಗದಗದ ಬಂಜಾರ ಎಲ್ಲ ಪ್ರಮುಖರು ಪ್ರತಿ ತಾಂಡದಿಂದ, ಎಪ್ಪತ್ತೆರಡು ತಾಂಡ ಇದ್ದಾವೆ, ಪ್ರತಿ ತಾಂಡದಿಂದ ಇದನ್ನು ನಿರ್ಣಯ ಮಾಡಿದ್ದಾರೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ತಾಂಡಗಳಲ್ಲಿ ಇದು ಅನುಷ್ಠಾನಕ್ಕೆ ಬರುತ್ತೆ.